ನನ್ನ ಮಗನ ಮನೆ ಇದೆ, ಆ ಕಡೆ ಗೌಡ್ರ ಮನೆ ಇದೆ, ಈ ಕಡೆ ಈಡಿಗ್ರ ಮನೆಗಳೆಲ್ಲ ಇದೆ.
ಹಾಂ, ಅವರಿಗೆಲ್ಲ ಮಂಗನ ಕಾಟ ಜಾಸ್ತಿ ಇದೆಯಾ?
ಕಾಟ ಜಾಸ್ತಿ ಅಂತೇಳಿ ಮನೆ ಹಂಚಿ ಇಳಿಸ್ತವೆ. ಒಬ್ರು ಕೆಲಸ ಎರಡು ಜನ ಹೋಗೋದಾದ್ರೆ ಒಬ್ರಿಗೆ ಮನೇಲಿ ಇರಕ್ಕೆ ಶುರು ಮಾಡಿದ್ದಾರೆ.
ನೀವು ನಿಮ್ಮಲ್ಲಿ ಅದೇ ಮಂಗಗಳು ನಿಮ್ಮಲ್ಲಿ ಏನು ಮಾಡಲ್ಲ.
ನಮ್ಮಲ್ಲೇನು ಮಾಡಲ್ಲ.
ನೀವು ನೀವು ಮಧ್ಯದ ಬೌಂಡ್ರಿ ನಿಮ್ಮದು
ಹೌದೌದು, ನಮ್ದು ಕಾಡು ಮಧ್ಯೆ ಇರೋರು
ಅಲ್ಲ, ಅವ್ರದ್ದೆಲ್ಲ ನಿಮ್ಮ ಅಕ್ಕಪಕ್ಕದಲ್ಲಿ ಅವರು ಇದ್ದಾರೆ, ಅವ್ರಿಗೆ ಮಂಗನ ಕಾಟ.
ಅವರಿದ್ದಾರೆ. ಅವ್ರು ಎಷ್ಟೋ ಜನ ಹೇಳ್ತಾರೆ ಈ ಭಟ್ರ ಮ ಖಾನ್ ಮಂಗದ ಕಾಲದಲ್ಲಿ ನಾವು ಊರಲ್ಲಿ ಇರಂಗೆ ಇಲ್ಲ ಅಂತ.
ಹಾಂ
ಭಟ್ರ ಖಾನ್ ಮಂಗದಲ್ಲಿ ನಾವು ಊರ ಅವರೆಲ್ಲ ಕಾಡು ಗಿಡ ಎಲ್ಲ ಕಡ್ದು ಬೈಲು ಮಾಡಿ ಅವ್ರು ಭಾಳ ದ್ವೇಷ ಮಾಡ್ತಾರೆ ಅವ್ರನ್ನ.
ಹಾಂ ಹಾಂ.
ನಮ್ಮ ಮಂಗಳು ಹೋಗಲ್ಲ, ಅವ್ರು ಅಷ್ಟು ಕಾಟ ಕೊಡ್ತಾವೆ ಅಂತಾರೆ. ಆದ್ರೆ ನಮ್ಗೆ ಯಾವತ್ತೂ ಕಾಟ
ಈಗ ಮಂಗಗಳು ಯಾರ್ದಂತಾಯ್ತು ಈಗ?
ಮಂಗಳು ಯಾರು ಪ್ರಕೃತಿ ಅದು.
ಅಲ್ಲ, ಅವ್ರು ನಿಮ್ಮ ಮಂಗ ಅಂತ ಹೇಳ್ತಾರ?
ಅವ್ರಿಗೆ ನಮ್ಮ ಕಾಡಿನಲ್ಲಿ ನಾವು ಕಾಡು ಬೆಳೆಸ್ತೇನೆ, ನಾನೊಂದು ಇಪ್ಪತ್ತೈದು ಎಕರೆ ಕಾಡು ಮಾಡಿದ್ದೀನಲ್ಲ, ನಾನು ಕಾಡು ಬೆಳೆಸ್ತೆ ಅಷ್ಟು ಕಡ್ದಿದ್ರೆ ಅವ್ರಿಗೆ ಇರಕ್ಕೆ ಜಾಗ ಇರಲ್ಲ ಅಂತ ಅವ್ರ ಥಿಂಕಿಂಗು ಅವ್ರ ಮನಸ್ಸಲ್ಲಿ.
ಹಾಂ, ಅವ್ರ ಮನಸ್ಸಿನಲ್ಲಿ.
ಈ ಕಾಡು ಬಳಸೇನೋ ಇವ್ರೇನೋ ಊರಾಳ್ ಮಾಡಿದ್ರು ಅಂತ.
ಹಾಂ, ಅಲ್ಲ, ನಿಮ್ದು ಕಾಡಿದೆ, ಅರಣ್ಯ ಇಲಾಖೆ ಕಾಡು ಇದೆಯಲ್ಲ ಇಲ್ಲಿ?
ಹಾ, ಅರಣ್ಯ ಇಲಾಖೆ ಕಾಡೇನೋ ಇದೆ ನಮ್ದು ಕಾಡಲ್ಲೇನು. ನಾನೇನು ಅರಣ್ಯ ಇಲಾಖೆಯಲ್ಲಿ ಏನು ಮಾಡ್ತಾರೆ, ಸಾಗುವಾನಿ ಬೆಳೆಸ್ತಾರೆ, ಅಕೇಶಿಯ ಬೆಳೆಸ್ತಾರೆ, ಅವೆಲ್ಲ ಮಾಡ್ತಾರೆ. ನಮ್ದು ಹಂಗಲ್ಲ, ನ್ಯಾಚುರಲ್ ಫಾರೆಸ್ಟು, ಹಣ್ಣಿನ ಗಿಡಗಳು ಇರುತ್ತೆ.
ಹ್ಞೂ ಹ್ಞೂ
ನಿಮ್ಗೆ ನಾನು ನೋಡ್ದಂಗೆ ನಿಮಗೆ ಎಂಬತ್ತು ಪರ್ಸೆಂಟು ವನ್ಯಜೀವಿಗಳು ಬದುಕೋದಷ್ಟು ನಿಮ್ಗೇನು ಕೇಳಿದ್ರೆ ಮಾಂಸಾಹಾರಿಗಳನ್ನ ಬಿಟ್ಟು ಸಸ್ಯಾಹಾರಿಗಳು ಸಸ್ಯದ ಎಲೆಗಳನ್ನೇ ತಿಂದ, ಹಣ್ಣುಗಳನ್ನ ತಿಂದಲ್ಲ.
ಹ್ಞೂ.
ಮಂಗಗಳು ನೀವೇನು ಎಂಬತ್ತು ಪರ್ಸೆಂಟ್ ನೀವು ಸೊಪ್ಪುಗಳನ್ನೇ, ಚೂಳಿ ಸೊಪ್ಪುಗಳು ತಿಂದೇ ಬದುಕೋದು.
ಅಂದರೆ ಅವು ಕಿತ್ ಕಿತ್ತ ಕಿತ್ತಾಕ್ತವೆ ಕಿತ್ತಾಕ್ತವೆ.
ಎಲ್ಲ ಹಣ್ಣುಗಳು ನಾವು ಫ್ರೂಟ್ ತಿಂದ ನಾವು ಫ್ರೂಟ್ ತಿಂದಂಗೆ ಹಣ್ಣು ತಿನ್ನೋದು ಬಿಟ್ಟರೆ ನೀವೇನು ಸದಾ ಕಾಲ ಹಣ್ಣು ಸಿಗೋದಿಲ್ಲ, ಹಣ್ಣು ತಿನ್ನೋದಿಲ್ಲ, ಸುಳ್ಳು.
ಹಾಂ.
ನಿಮಗೆ ಚಿಗುರಿ ಎಲೆಗಳು, ಹೂಗಳು ಇವನ್ನೆಲ್ಲ ತಿಂದೇ ಬದುಕು. ಎಂಬತ್ತೊಂಬತ್ತು ಪರ್ಸೆಂಟ್ ಆಹಾರ ಅವಕ್ಕೆ ಅದೇಯ.
ಹ್ಞೂ
ಅದು ಸ್ವಾದಿಷ್ಟ ನಿಮ್ಮ ಕಾಡಲ್ಲಿ ಸಿಕ್ಕರೆ ಅವೇನು ಬರೋದಿಲ್ಲ.
ಹ್ಞೂ
ಮತ್ತೆ ಹೆಂಗೆ ನಂದು ಬರೋದಿಲ್ಲ ಅಂದ್ರೆ ಅಷ್ಟೇನೆ. ನಮ್ಗೆ ನಮ್ಮ ಬದುಕು ಅರ್ಥ ಆದ್ರೆ ನಿಮ್ಗೆ ಎಲ್ಲದು ಆತ್ಮನೂ ಒಂದೇಯ.
ಹ್ಞೂ ಹ್ಞೂ
ಈ ನಾನು ಅವನ್ ಪ್ರೀತಿ ಮಾಡಿದ್ರೆ ಅವ್ನು ನನ್ನ ಪ್ರೀತಿ ಮಾಡ್ತಾವೆ. ಸಾಕಿ ನಾಯಿ ನಮ್ಮ ಮನೆಗೆ ಬಂದು ರೊಟ್ಟಿ ಕಸ್ ಕುತ್ತಿಗೆ ಬಾಯಿ ಹಾಕಿದೆ ಯಾವತ್ತಾರವ ಕೊಡೋಣ ಅಂತ ಒಂದು ಕೇಳುತ್ತೆ ಅಷ್ಟೇನೆ, ಹಸ್ರು ಕೇಳುತ್ತದ ಅಷ್ಟೇ ಬಿಟ್ರೆ.
ಹ್ಞೂ ಹ್ಞೂ ಹ್ಞೂ. ಅಲ್ಲಲ್ಲ, ನಿಮ್ಮ ನಿಮ್ಮಲ್ಲೂ ಕಾಡಿದೆ, ಹೊರಗಡೆಯಲ್ಲಿ ಕಾಡಿದೆ.
ಹಾ
ನಿಮ್ಮ ಕಾಡು ಇಪ್ಪತ್ತೈದು ಎಕರೆ ಇದೆ, ಅರಣ್ಯ ಇಲಾಖೆ ಕಾಡು ನೂರಾರು ಎಕರೆ ಇದೆ.
ಹಾ ನೂರಾರು ಎಕರೆ ಇದೆ. ಅಲ್ಲ, ಲೂಟಿ ಕೊಡೋದಿಲ್ಲ ಅಂತ ಹೇಳಿದ್ರೆ ನಮ್ಮ ಆತ್ಮಗಳ ಸಂಬಂಧ ಅದು.
ಆದ್ರೆ ಹಾಂ
ಜನ ನಂಬಲಿ ಬಿಡ್ಲಿ, ಅದನ್ನೆಲ್ಲ ನಂಬಿ ನಾನು ಈ ಕಾಡಲ್ಲಿ ಒಬ್ಬನೇ ಇಷ್ಟು ಸ್ವಾದಿಷ್ಟವಾಗಿ ಬದುಕೋದು.
ಹ್ಞೂ. ಈಗ ನಿಮ್ದು ಒಂದೇ ಒಂದು ಅಡಿಕೆಗೆ ತೊಂದರೆ ಕೊಡಲ್ಲ ಅದು.
ನಂದು ಅಡಿಕೆಕಾಯಿ ಬಿಡಿಸೋದಿಲ್ಲ ನೋಡಿ, ಪಪ್ಪಳೆ ಬಿಡೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ಅಲ್ಲ ನೋಡಿ ಎಂತೆಂತ ಎಷ್ಟೆಷ್ಟು ಕಾಯಿಗಳಿದೆ, ಪಪ್ಪಳೆ ತಿನ್ನಲ್ಲ, ಸೀಬೆ ತಿನ್ನಲ್ಲ, ನಂದು ಯಾವ್ದು ಹಣ್ಣುಗಳನ್ನು ತಿನ್ನಲ್ಲ.
ಹ್ಞೂ. ಪೊಪ್ಪಳೆ ಇದೆ.
ಬಂದ್ರೆ ಎಲ್ಲ ಒಂದೊಂದು ಹಣ್ಣು.
ಎಷ್ಟು ಮಂಗಗಳಿದೆ ಇಲ್ಲಿ?
ನೂರಾರು ಮಂಗ ಇದಾವೆ, ನೂರಾರು ಮಂಗ ಇದೆ.
ನೂರಾರು ಮಂಗ.
ಇಲ್ಲಿ ಮನೆ ಮಾಡಿದ್ಮೇಲೆಲ್ಲ ಹೋಗ್ತಾವೆ ಸರ್, ಅದು ತೊಂದರೆ ಆಗುತ್ತೆ ಅಂತ ಹೇಳಿ ದ್ವೇಷ ಮಾಡ್ತಾರೆ, ದ್ವೇಷ ಮಾಡ್ತಾರೆ.
ಈಗ ಬೇರೆಯವ್ರ ಮನೆಗಳಲ್ಲೆಲ್ಲ ತೊಂದರೆ ಆಗ್ತಿದೆ ಅದು. ಇದೇ ಇದೇ ಮಂಗಗಳಿಂದ ತೊಂದರೆ ಆಗ್ತಿದೆ. ಹಾಂ.
ಏನಿಲ್ಲ, ನೀವು ನಾನು ವರ್ಷಕ್ಕೊಂದು ಐನೂರಾರು ಕಾಡಹಣ್ಣಿನ ಗಿಡಗಳು ನೆಡ್ತೀನಿ ನಿಸ್ವಾರ್ಥವಾಗಿ.
ಹ್ಞೂ
ಅವಕ್ಕೇನು ಕೇಳಿ ನನ್ನ ಪೋಷಕ ಇವನು ಅಂತ, ನನ್ನ ನನ್ನ ಸಪೋರ್ಟರ್, ನನ್ನ ಫ್ಯಾಮಿಲಿ ಅವನು, ನನ್ನ ಮಿತ್ರ ಇವನು ಅಂತ.
ಹ್ಞೂ.
ಅದು ಅವ್ರ ಆತ್ಮಕ್ಕೆ ಗೊತ್ತಾಗತ್ತದು. ಎಲ್ಲದರಲ್ಲಿ ಇರೋದು ಒಂದೇ ಆತ್ಮ, ಅದು ಲಿಂಕ್ ಆದ್ರೆ ಸರಿ ಅಷ್ಟೇ.
ಅಲ್ಲ, ನಾನು ಹೇಳೋದೀಗ ಈಗ ಎಷ್ಟೋ ಹಳ್ಳಿಗಳಲ್ಲಿ ಅಡಿಕೆದು ಚಿಗುರು ಎಲ್ಲ ತಿಂತಾ ಇದೆ.
ಹಾ
ಅದು ಅಡಿಕೆ ಸಣ್ಣ ಕಾಯಿ ಕಟ್ಟಿದ್ದನ್ನೇ ತೆಗಿರ್ತದೆ, ತೆಗಿ ಅಲ್ಲ, ಹೌದಲ್ಲ ಹೇಳಿ, ತೆನೆ ತೆಗಿತಾ ಇದೆ.
ಹಾ ಹಾ ಹೌದೌದು ಹೌದು ಹೌದು.
ಆ ಊರುಗಳಲ್ಲಿ ಅಡಿಕೆ ಮಂಗನಿಗೋಸ್ಕರ ಎಲ್ಲ ಟ್ರಾನ್ಸ್ಪೋರ್ಟ್ ಮಾಡ್ತಾರೆ, ಹಿಡಿಸ್ತಾರೆ, ಕೆಲವರು ವಿಷ ಕೊಟ್ಟು ಸಾಯಿಸಿದವರು ಇದ್ದಾರೆ, ಗುಂಡು ಹೊಡೆಯೋದು ಎಲ್ಲ.
ಏನು ಮಾಡೋಕ್ಕಾಗಲ್ಲ, ಬದುಕಕ್ಕೆ ಹಕ್ಕಿದೆ. ನೀವೇನೋ ನಿಮ್ಮನೆ ಸದಸ್ಯನ ಒಬ್ಬ ಯಾವನ ಬೇರೆ ಬಂದು ಗುಂಡಲ್ಲಿ ಹೊಡೆದು ಸಾಯಿಸಿದ್ರೆ ನಿಮ್ಗೆ ದ್ವೇಷ ಕಟ್ತೀರಾ ಇಲ್ಲ?
ಹೌದು ಹೌದು ಹೌದೌದು.
ಕಟ್ತಿರ್ತಾನೆ. ಅದೇ ರೀತಿ ಅವಕ್ಕೂ ಬಂದಿದೆ. ನಾವು ಮಂಗನ ತಗೊಂಡಾಗ ಅದು ಗುಂಪಲ್ಲಿ ಇರೋದು ಒಂದು ಎರಡು ಮಂಗನೇನೋ ಶಿಕಾರಿ ಮಾಡಿ ಹೊಡೆದು ಅಡಿಕೆಕಾಯಿ ಬಿಡಿಸುತ್ತೆ ಅಂತ ಹೇಳಿ ಬಂದ್ಕೊಳ್ಳಿ, ಉಳಿದ ಮಂಗಳೆಲ್ಲ ಬಂದು ಅಡಿಕೆಕಾಯಿ ಪೂರ್ತಿ ನಾಶ ಮಾಡಲೇಬೇಕು. ನಾವು ಮಾಡೋದು ನಮ್ಮಲ್ಲಿರೋದು ಅದೇ ತತ್ವ.
ಅಲ್ಲಲ್ಲ, ಅಲ್ಲಿನ ರೈತರಿಗೆ ನಾ ಹೇಳೋದು, ನಿಮ್ಮಂಗೆ ಹಣ್ಣಿನ ಗಿಡಗಳನ್ನು ಹಾಕ್ಲಿಕ್ಕೆ ಪ್ರಾರಂಭ ಮಾಡಿದರೆ ಸುತ್ತ.
ಹಾ ಹಾ ಸ್ನೇಹ ಹಣ್ಣಿನ ಗಿಡ ಒಂದೇ ಅಲ್ಲ, ನನ್ನ ಆತ್ಮದಲ್ಲಿರೋ ದ್ವೇಷ ಸತ್ತೋಗ್ಬೇಕು, ಅದ್ರ ಬಗ್ಗೆ ನನ್ನ ಫ್ಯಾಮಿಲಿಯನ್ನ ನನ್ಗೆ ಆ ಪ್ರೀತಿ ಬರ್ಬೇಕು.
ಹಾಂ ಹ್ಞೂ
ಆವಾಗ ಆತ್ಮಕ್ಕೆ ಆತ್ಮಕ್ಕೆ ಲಿಂಕ್ ಆಗತ್ತೆ.
ಹ್ಞೂ
ನೀವು ಯಾವ್ದಾರು ಅಷ್ಟೇ, ನೀವು ಸುಮ್ಮನೆ ಅದಕ್ಕೆ ಫುಡ್ ಕೊಡಿ. ಒಂದು ನಾಯಿ ಸಾಕಿದ್ದೀರಾ ಇಟ್ಕೊಳ್ರಿ ನೀವು, ನಿಮ್ ಶಂಭುರಾಮನ್ನೇ ತಗೊಳ್ರಿ. ಈಗ ಅದಕ್ಕೇನು ಅಂತ ಹೇಳಿದ್ರೆ, ನೀವು ಬರೇ ಆಹಾರ ಕೊಟ್ಕೊಳ್ಳ ನಿಮ್ಮನ್ನ ಅಷ್ಟು ನಂಬಲ್ಲ, ನಿಮ್ಮ ಆಹಾರದ ನೂರು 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 ಪಟ್ಟು ನಿಮ್ ಪ್ರೀತಿ ನಂಬುತ್ತೆ.
<laughs> ಹ್ಞೂ ಹ್ಞೂ ಸತ್ಯ.
ಹೌದಾ?
ಹೌದು.
ನೀವು ಮೂರ್ ದಿವಸ ಆಹಾರ ಹಾಕದೆ ಆದ್ರೂ ನಿಮ್ಗೇನೋ ತೊಂದರೆ ಕೊಡಲ್ಲ.
ಹ್ಞೂ ಹ್ಞೂ
ನೀವು ಎರಡು ದಿವಸ ಆದ್ರೂ ಮುಟ್ಟಲ್ಲ ಅಂತ ಹೇಳಿದ್ರೆ ನಿಮ್ಗೆ ಬೈಯುತ್ತದ್ ನೋಡ್ರಿ ಬೇಕಾರೆ.
ಹ್ಞೂ
ಆಹಾರ ಕೊಟ್ಟಾಗ ಬೈದಿದ್ದಕ್ಕಿಂತ ಹೆಚ್ಚಿಗೆ ನಿಮ್ಗೆ ಪ್ರೀತಿ ಕೊಡದಿದ್ರೆ ಅದು ನೂರು ಪಟ್ಟು ಜಾಸ್ತಿ ಬೈಯುತ್ತೆ. ಆ ಪ್ರೀತಿಗಿರಂತ ಶಕ್ತಿ, ಆ ಶಕ್ತಿಯಿಂದಾನೇ ಇಲ್ಲಿ ಎಲ್ಲೋದು ಒಂದಕ್ಕೊಂದು ಹೊಂದಾಣಿಕೆ ಹಾಕೊಂಡು.
ಅಲ್ಲ, ನಾನು ಹೇಳೋದು, ನೀವು ಈಗ ಬೇರೆ ಅಡಿಕೆ ಬೆಳೆಗಾರರು ಇದ್ದಾರಲ್ಲ, ಈಗ ಮಂಗನ ಕಾಟ ನಮ್ಮ ಸಾಗರ ತಾಲೂಕು ಹೊಸನಗರ ಭಾಳ ವಿಪರೀತ ಆಗಿದೆ ಅಂತಾರೆ.
ಹಾ ಹಾ ಅವ್ರಿಗೇನಿಲ್ಲ, ಮಂಗನ ಕೊಯ್ಲು ಹೊಡೆಯೋದು ಬಿಡ್ಬೇಕು, ದ್ವೇಷ ಬಿಡ್ಬೇಕು.
ಈಗ ಅವ್ರು ಏನು ಮಾಡ್ಬೋದು ಅಂತೀರಿ ಈಗ? ಹ್ಞೂ
ಆದಷ್ಟು ಹಣ್ಣಿನ ಗಿಡಗಳು ಕೈಯಾರೆ ಅವನೇನೋ ಅಂತ ಅವನ ಜಾಗದಲ್ಲಿ ನೆಡೋದು ಅಂತಲ್ಲ ನಾನು ಹೇಳೋದು.
ಹ್ಞೂ ಹ್ಞೂ
ಪ್ರಕೃತಿ ಯಾರಪ್ಪಂದು ಅಲ್ಲ. ಈ ನನ್ನ ತೋಟದಲ್ಲಿ ಖಾತೆ ಜಾಗದಲ್ಲೇ ನೆಡ್ತೀನಿ ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ನನ್ನ ಆತ್ಮದಲ್ಲಿ ನಾನು ಇನ್ನೂ ಸ್ವಾರ್ಥದಿಂದ ಹೊರಗೆ ಬರಲ್ಲ ಅಂತ, ಅದು ಎಫೆಕ್ಟ್ ಆಗಲ್ಲ ಪ್ರಕೃತಿಗೆ.
ಹ್ಞೂ ಹ್ಞೂ ಹ್ಞೂ
ಗೊತ್ತಾಯ್ತಾ? ನಾನು ಕಾಡಿಗೆ ತಗೊಂಡಾಗ ನೆಡ್ತೀನಪ್ಪ, ಮಂಗನಿಗಾಗೆ ನೆಡ್ತೀನಿ, ನನ್ನ ಜಾಗದಲ್ಲಿ ನೆಡಲ್ಲ, ನಾನು ಕಾಡಲ್ಲೇ ನೆಡ್ತೀನಿ.
ಹ್ಞೂ ಯಾವ ಯಾವ ಗಿಡಗಳು ಜ ನೆಟ್ಟರೆ ಹ್ಞೂ
ನೀವು ಯಾವ ಕಾಡಹಣ್ಣಿಂದ ಯಾವ್ದಾರ ನೆಡ್ರಿ ನೀವು, ಕಾಡಹಣ್ಣಿಂದ ಎಲ್ಲ ಗಿಡಗಳು ತಿಂತವೆ. ನಮ್ಮ ಊರಣ್ಣಿಂದ ಕಾಡಹಣ್ಣು ಊರಣ್ಣು ಅಂತೆಲ್ಲ ಎಲ್ಲ ಒಂದೇ ಹಣ್ಣು.
ಹ್ಞೂ ಹೆಚ್ಚು ಚಿಗುರು ಸಿಗುತ್ತದು ಯಾವ ಮರಗಳಲ್ಲಿ, ಯಾವ ಗಿಡ?
ಹೆಚ್ಚು ಚಿಗುರು ಸಿಗೋದನ್ನು ನೀವು ನ್ಯಾಚುರಲ್ ಫಾರೆಸ್ಟ್ ಹಕ್ಕಿಗಳು ಮಾಡ್ತವೆ. ಆ ಹಕ್ಕಿಗಳು ನಿರ್ಮಾಣ ಮಾಡಿ ನೀವು ನ್ಯಾಚುರಲ್ ಆಗಿ ಹಾಗೆ ಬಿಟ್ಟರೆ ಫಾರೆಸ್ಟು ಒಂದು ಹತ್ತು ವರ್ಷ ನೀವು ಹಸ್ತಕ್ಷೇಪಣೆ ಮಾಡಲ್ಲ ಅಂದರೆ ಹಕ್ಕಿಗಳು ಅಲ್ಲೇನೋ ಸದಾ ಕಾಲ ಹೂವು ಹಣ್ಣು ಆಹಾರ ಇರೋಂಥ ಕಾಡನ್ನು ಹಕ್ಕಿಗಳು ನಿರ್ಮಾಣ ಮಾಡ್ತಾ ಇದೆ. ಅದಕ್ಕೆ ಪ್ರಕೃತಿಯಲ್ಲಿ ಹಕ್ಕಿಗಳು ಇರೋದು.
ಹ್ಞೂ ಆ ಆ ಗಿಡಗಳೇ ನಮ್ಗೆ ಅನುಕೂಲ ಆಗುತ್ತೆ ಅಂತೀರಾ?
ಇದೊಂದು ಸಿಸ್ಟಮ್ ಇದು. ನೀವು ಹೌದೌದು, ಅದನ್ನು ನೀವೇನು ಸದಾಕಾಲ ಚಿಗುರಂಥ ಸಸ್ಯಗಳನ್ನ ನೀವೇನು ನನ್ನ ಕಾಡಲ್ಲಿ ತಂದು ಹಾಕಿದಾವಲ್ಲ, ಆಲೆ ಹಣ್ಣು ಅವು ಇವು ನನ್ನ ಹತ್ರ ಇಲ್ದಿದ್ದು ಭಾಳ ಪ್ರಭೇದಗಳು ಬಂತು. ಅದು ಯಾರು ತಂದಿದ್ದು?
ಒಂದು ಒಂದು ಹತ್ತು ಗಿಡಗಳು ಹೇಳಿ ನೀವು ಅಂಥದ್ದು, ಸದಾ ಚಿಗುರಿರೋಂಥದ್ದು ಗಿಡಗಳು ಯಾವುದು ಮಂಗನಿಗೆ ಅನುಕೂಲ ಆಗಂಥದ್ದು?
ಸದಾ ಚಿಗುರು ಇರೋಂಥವೇನು ಬಾ ಮಂಗನಿಗೆ ಅದು ಸದಾ ಚಿಗುರು ಇರೋದು ಅಂತಲ್ಲ, ಒಂದ್ ಬೈ ಒಂದ್ ಚಿಗುರುತ್ತೆ. ಜಾಲದ ಫಸ್ಟಿಗೆ ಬರುತ್ತೆ, ಚಿಗುರಿ ಆದ್ರ ಮೇಲೆ ಆಮೇಲೆ ಮತ್ತೊಂದು ಚಿಗುರುತ್ತೆ, ಮತ್ತೊಂದು ಚಿಗುರುತ್ತೆ, ಹೊನಲ್ ಚಿಗುರುತ್ತೆ, ಮತ್ತೆ ಚಿಗುರುತ್ತೆ, ಇನ್ನೊಂದು ಚಿಗುರುತ್ತೆ, ಇನ್ನೊಂದು ಚಿಗುರುತ್ತೆ. ಆಲೆ ಹಣ್ಣು ಹೋದ್ರು ಕೂಡ ಇನ್ನೊಂದು ಹಣ್ಣು ಬರುತ್ತೆ, ಅದಾದ ಕೂಡ ಹತ್ತಿ ಹಣ್ಣು ಬರುತ್ತೆ. ಹಿಂಗೆ ನಿಮಗೆ ಇವೇನು ಮಾನ್ಸೂನ್ ನಂಬಿ ಹಣ್ಣುಗಳಲ್ಲ, ನಿಮ್ಗೆ ಭಾಳಷ್ಟು ಹಣ್ಣುಗಳು, ಅರಳಿ ಹಣ್ಣುಗಳು, ಹತ್ತಿ ಹಣ್ಣುಗಳು, ನಿಮ್ಗೆ ಆಲೆ ಇದು ಆಲದ ಮರದ ಹಣ್ಣುಗಳು, ಇವೆಲ್ಲ ಬೇರೆ ಸೀಸನಲ್ಲಿ ಆಗುತ್ತೆ ನಿಮ್ಗೆ ಭಾಳಷ್ಟು ಅದೇ ಇದಾವೆ. ಆ ಕಾಡನ್ನು ನಿರ್ಮಿಸಂಥ ಹಕ್ಕಿರೋದು, ಆ ನಾಲೆಡ್ಜ್ ಇರೋದು ಪಕ್ಷಿಗಳಿಗೆ ಮಾತ್ರ.
ಹ್ಞೂ
ಯಾವ ಜೀವನ ತನ್ನ ಕರ್ತವ್ಯ ಮರೆತು ಮಾಡೋದಿಲ್ಲ. ನನ್ನ ಕಾಡಲ್ಲಿ ನಾನು ಭಾಳ <coughs> ಟೈಮ್ ಏನೋ ನೋಡ್ತೀನಿ, ನೀವು ದೊಡ್ಡ ದೊಡ್ಡ ಹಣ್ಣುಗಳು ಹಕ್ಕಿ ಹೋಗಿದ್ದು ಅದೇ ಮರದಲ್ಲೇ ತಿಂದ್ಬಿಡ್ಬೋದು. ಆಲೆ ಹಣ್ಣಿನ ಬೀಜ ಎಲ್ಲ ತರೋದಷ್ಟು ಸುಲಭ ಇಲ್ಲ ಅದು. ತನ್ನಷ್ಟೇ ಗಾತ್ರದ ಬೀಜನ ಭಾಳ ಕಷ್ಟಪಟ್ಟು ತಗೊಂಬಂದು ಇಲ್ಲಿಗೆ ಹಾಕುತ್ತೆ. ಅದ್ರ ಕರ್ತವ್ಯ ಮರೆಯೋದಿಲ್ಲ ಅದು. ಆ ಭಾವನೆ ಪ್ರಕೃತಿಲಿ ಇದೆ.
ಹ್ಞೂ ಬೀಜ ಪ್ರಸಾರಣ.
ಅದು ಬೀಜ ತಂದು ಹಾಕಿ ಕಾಡನ್ನು ಮಾಡುತ್ತದು.
ಹ್ಞೂ
ಮಾಡ್ಲೇಬೇಕದು.
ಹ್ಮ್
ಯಾವ ಜೀವಿಗಳು ನಂಬಿಟ್ರೆ ಕರ್ತವ್ಯ, ಪ್ರಕೃತಿಕ ಕರ್ತವ್ಯ ನಾನು ಮರೆಯೋದಿಲ್ಲ. ಯಾಕೆ ಮರಿತವೆ?
ಹ್ಮ್ ಹ್ಮ್ ಹ್ಮ್
ಅದು ನಿಮ್ಗೇನು ಸ್ವಾದಿಷ್ಟವಾಗಿ ಆದ್ಮೇಲೆ ಆ ಹಂತಕ್ಕೆ ಬಂದಾಗೇನೋ ನೀವೇನೋ ಕಾಟಗಳು ಯಾವುದೂ ಇಲ್ಲ. ಮನುಷ್ಯನಿಂದ ಕಾಟ ಬಿಟ್ರೆ ಜೀವಿಗಳಿಂದ ಎಂತ ಕಾಟ ಬರುತ್ತೆ? ಅವೆಲ್ಲ ಹೊಟ್ಟೆ ತುಂಬಿರ ಮೇಲೆ ನಂದು ಏನಿಲ್ಲ ಅಂತ ಬದುಕೋ ಮಾರ್ರೆ, ಉಸಿರಾಡ್ದಷ್ಟೇ ನನ್ನ ಗಾಳಿ ಅಂತ ಹೇಳಿ.
ಹ್ಮ್ ಈಗ ನಾನು ನಾನು ಹೇಳೋದು, ಈ ಮಂಗನ ಕಾಟ ಇಲ್ಲದೆ ಇರುವಂಥ ರೈತರು ನೀವು ಒಬ್ಬರೇ ಇರಲಿ ಇರೋದು, ಸುತ್ತಮುತ್ತ ಸುತ್ತಮುತ್ತವರಿಗಿದೆ, ನಿಮಗಿಲ್ಲ.
ಹಾ, ನನಗಂತೂ ಇಲ್ಲ. ನನಗೆ ಬೇಕಾದ್ರೆ ಯಾರಾದ್ರೂ
ಈಗ ನಮ್ಮ ಬೇರೆ ಬೇರೆ ಭಾಗದಲ್ಲಿ, ಈಗ ಈಗ ನಮ್ಮ ಮಲೆನಾಡಿನಲ್ಲಿ ಬೇರೆ ಬೇರೆ ಭಾಗದಲ್ಲಿ ಮಂಗನ ಕಾಟ ಇದ್ದವರು ನಿಮ್ಮನ್ನು ನೇರವಾಗಿ ಬಂದು ನಿಮ್ಮ ತೋಟ ನೋಡಿಕೊಂಡು ನಿಮ್ಮ ಕೃಷಿ ನೋಡ್ಕೊಂಡು ಹೋಗೋಕ್ಕೆ ಒಂದು ಸಲಹೆ ಕೊಡ್ಬೋದು ನಾವು.
ಮಂಗಗಳು ನನ್ನ ಹತ್ರ ಸಾಕಷ್ಟಿದೆ. ಹಾ ಹಾ ಬರ್ಲಿ, ಬಂದ್ ನೋಡ್ಲಿ, ಮಂಗ ಮಾಡ್ಬೇಕು.
ಅದನ್ನು ಅವರು ಮಾಡಬೇಕು.
ಅದು ಹೆಂಗೆ ಕೇಳಿದ್ರೆ, ನಾನು ಅದೇ ಹೇಳಿದ್ನಲ್ಲ, ಸ್ವಾರ್ಥಕ್ಕೋಸ್ಕರ ನಾನೇನೋ ಆ ಮಂಗನ ಕಾಟ ತಡಿಯಕ್ಕೋಸ್ಕರ ನಾನು ಮಾಡ್ತೀನಿ ಇನ್ನೊಂದು ಅಂತ ಹೇಳಿ ನನ್ನ ಆತ್ಮದಲ್ಲಿ ಬರ್ಬೇಕು, ನನ್ನ ಕರ್ತವ್ಯ ಅದು ಅಂತ ಹೇಳಿ ನಾನು ಅದು ಸ್ವಾದಿಷ್ಟವಾಗಿ ನನಗೆ ಅದು ಬಂದಾಗ, ನಾನು ಪರಿಪೂರ್ಣವಾಗಿ ಅರ್ಥ ಆದಾಗ ಬಹಳಷ್ಟು ಜನ ರೈತರಿಗೆ ಕಾಟ ಮಂಗದ್ ಯಾಕೆ ಇನ್ನೂ ತಪ್ಪಲ್ಲ ಅಂತ ಹೇಳಿದ್ರೆ ನಾನೊಂದು ಹೇಳ್ತೀನಿ ಕೇಳಿ, ಅದ್ರ ಬಗ್ಗೆನೂ ಸ್ಟಡಿ ಮಾಡಿದ್ದೀನಿ ನಾನು.
ಹ್ಞೂ
ನನ್ನ ಖಾತೆ ಜಾಗದಲ್ಲೇ ಹಣ್ಣಿನ ಗಿಡಗಳು ನೆಟ್ಕೋಬೇಕು ನಾನು ಅಂತ, ಹೊರಗಡೆ ಕಟ್ಟರು ಬೇರೆ ಒಂದು ಅಂತ. ನನ್ನ ಆತ್ಮದಲ್ಲಿ ಆ ಭಾವನೆ ಬಂತು ಅಂತೇಳಿ ಎಲ್ಲ ಒಂದ್ ಕಡೆ ನನಗೆ ಅದು ಸಮಸ್ಯೆ ಬಗೆಹರಿಯೋದಿಲ್ಲ, ನನಗೋಸ್ಕರ ಮಾಡಿದೀನಿ ಅಂತ ನಿಮ್ಮಲ್ಲಿ ಸಂಪೂರ್ಣ ನಂದಲ್ಲ ಅನ್ನೋದು ಬರ್ಬೇಕು, ಅದ್ರದ್ದೇ ಅಂತೇಳಿ ಆ ಭಾವನೆಯಲ್ಲಿ ತಗೊಂಡ ಕಾಡಲ್ಲಿ ನೆಡ್ರಿ. ನಿಮ್ಮ ತೋಟದಲ್ಲಿ ನೆಡೋಕ್ಕಿಂತ ಹೆಚ್ಚಿನ ಪ್ರೀತಿಲಿ ಕಾಡಲ್ಲಿ ನೆಡ್ರಿ, ಅದು ಎಫೆಕ್ಟ್ ಆಗತ್ತೆ.
ಇಲ್ಲಿ ಸುತ್ತಮುತ್ತ ಏನು ಹೇಳ್ತಾರಂತೆ, ನೀವ್ಯಾರೋ ಆಂಜನೇಯ ದೇವಸ್ಥ ದೇವರಿಂದ ಶಕ್ತಿನ ಒಲಿಸ್ಕೊಂಡಿದ್ದೀರಿ, ಹಂಗಾಗಿ ನಿಮ್ಗೆ ಆ ಮಂಗನ ಕಾಟ ಇಲ್ಲ ಅಂತ.
ಹಾ, ಅದು ಆಂಜನೇಯನೇ ಅಲ್ಲ ಮಂಗ, ಅದು ಅದರಲ್ಲಿರೋದು ಆತ್ಮ, ಆಂಜನೇಯನ ಆತ್ಮನೇ ಇರೋದು, ಮುಂದುವರಿದ ಆತ್ಮ, ಆಂಜನೇಯನ ಮುಂದುವರಿದ ಆತ್ಮ.
ಹಾಂ, ಇದಕ್ಕೇನು ಹೇಳ್ತೀರಾ? ಅಲ್ಲ, ನೀವು ಅಂಥ ಅನುಗ್ರಹಗಳೇನು ಪಡೆದಿಲ್ಲ ಅಲ್ಲ ದೇವಸ್ಥಾನಕ್ಕೆ ಹೋಗಿ?
ಈಗ ಏ ಅವೆಲ್ಲ ಸುಳ್ಳು ಬಿಡ್ರಿ, ದೇವಸ್ಥಾನದಲ್ಲಿ ಮಂಗನ ಕಾಟ ತಪ್ಪುತ್ತೆ ಅಂತ ಹೇಳೋಣ ಯಾರ್ರಿ, ಅವೆಲ್ಲ ಸುಮ್ಮನೆ ರೀ.
ಹಾಂ ಸರಿ.
ಅದು ನಿಜವಾದ ಜ ಆತ್ಮ, ನಿಮ್ ಜೀವಂತ ಆತ್ಮ ಇರೋದು ಮಂಗದಲ್ಲಯ್ಯ.
ಹ್ಮ್
ನೀವು ಮಂಗದಲ್ಲಿ ಅದನ್ನೇನೋ ಪರಿವರ್ತನೆ ಮಾಡಿ ಕಾಣ್ಬೋದು ಬಿಟ್ರೆ ನೀವು ದೇವಸ್ಥಾನದಲ್ಲಿ ಆಂಜನೇಯನಲ್ಲಿ ಕಾಣಕ್ ಸಾಧ್ಯವೇ ಇಲ್ಲ. ಅದು ನಿಜವಾದ ಆತ್ಮ ಇವತ್ತು ಮಂಗನಲ್ಲಿ ಇದೆ, ಆಂಜನೇಯನ ಆತ್ಮ ಮಂಗದಲ್ಲಿ ಬಂದಿದೆ ಮುಂದೆ.
ಹ್ಮ್ ಹ್ಮ್
ಅದಕ್ಕೆ ನಾವು ಲಿಂಕ್ ಆಗ್ಬೇಕು ಬಿಟ್ರು ಮತ್ತೆ ಹಿಂದಕ್ಕೆ ಹೋಗ್ಬಿಟ್ರೆ ಆಂಜನೇಯಗೆ ನೀವು ಊದಿನ ಕಡ್ಡಿ ಹಚ್ಚಿಬಿಟ್ರೆ ಮಂಗ್ ಬರ್ಬೇಡ ಅಂತೇಳಿ ಸುಳ್ಳು. ಅದೆಲ್ಲ
ನೀವು ಇಲ್ಲಿ ತನಕ ಮಂಗನಿಗೆ ಪಟಾಕಿ ಹೊಡೆದು ಹೆದರ್ಸಲಿಲ್ಲ.
ನಾವೇನೋ ಒಂದು ಡಿಸ್ಟರ್ಬೇ ಮಾಡಲ್ಲ.
ಹ್ಮ್
ಪ್ರೀತಿಲಿ ನಾನು ನೋಡ್ತೀನಿ, ಪ್ರೀತಿಲಿ ಅವು ನೋಡ್ತವೆ, ಅಷ್ಟೇ ಸಾಕು.
ಹ್ಮ್ ಇಲ್ಲಿ ಮನೆ ಹತ್ರ ಬರ್ತದ?
ಹಾ, ಇಲ್ಲೆಲ್ಲ ನಮ್ಮ ಕಾಂಪೌಂಡ್ ಮನೆ ಮೇಲೆಲ್ಲ ತಿರ್ಗಾಡ್ತಾವಲ್ಲ, ತೆಂಗಿನಕಾಯಿ ಇಡ್ಸಲ್ಲ, ಯಾವ್ದು ಹಣ್ಣು ತಿನ್ನೋದಿಲ್ಲ, ಏನೇನೂ ಇಲ್ಲ.
ಹಾಂ ಹಾಂ
ನಾನು ಕಂಡ ಸತ್ಯ, ನಾನು ಪ್ರಾಕೃತಿಕ ಅಂತ ಸತ್ಯಗಳನ್ನು ನಂಬಿ ಬದುಕ್ತಾ ಇದ್ದೀನಿ.
ಇದು ಯಾವ ನವಿಲ್ಗೆ ಹೋಗ್ತಾ ಇರೋದ?
ಆ ನವಿಲುಗಳು ಅವೆಲ್ಲ ಕಾನ್ಕುರಿದಾವೆ, ನವಿಲು ಭಾಳ ಇದ್ದಾವೆ, ನವಿಲಿದಾವೆ, ಕಾನ್ಕುರಿಗಳಿದಾವೆ.
ಹ್ಞೂ ನವಿಲು ಎಷ್ಟಿದೆ? ಹಾಂ
ಅದಕ್ಕೆ ಒಂದು ಕೆರೆ ಮಾಡಿಸಿಟ್ಟಿದ್ದೀನಿ, ಬಂದು ನೀರು ಕುಡಿತಾವೆ.
ಹಾಂ
ನನ್ನ ಕಂಡ್ರೆ ಯಾವ ಪ್ರಾಣಿಗಳು ಹೆದರಲ್ಲ.
ಹಂದಿಗಳು ಇದೆಯಾ?
ಹಂದಿಗಳಿದಾವೆ, ಕಾಡಂದಿ ಬೇಕಾದಷ್ಟಿದಾವೆ.
ಹಾಂ
ನನ್ಗೆ ಯಾರಿಗೆ ಶಿಕಾರಿ ಗಿಕಾರಿ ಅಂಥವ್ರು ಯಾರು ನನ್ನ ಗೇಟೇ ದಾಟಲ್ಲ, ಅಂತ ಮೂರ್ಖರನ್ನ ಸೇರ್ಸಲ್ಲ.
ಇಲ್ಲಿ ಒಳಗಡೆ ಬರಂಗಿಲ್ಲ. ಸರಿ ಸರಿ ಸರಿ. ಹ್ಞೂ
ಆ ಮತ್ತೆ ಅವೆಲ್ಲ ಯಾವತ್ತು ಕರ್ತವ್ಯ ಮರೆಯಲ್ಲ. ನಾನು ಮೂವತ್ತು ವರ್ಷದಿಂದ ನೋಡ್ತಾ ಇದ್ದೀನಿ. ಒಂದು ನಾನು ಪಾರೆ ಹಕ್ಕಿ ಅಂತೀನಿ, ಪಿಕ್ಕಿ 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 ಕೂಗುದು ಸಣ್ಣ ಹಕ್ಕಿ ಒಂದದು.
ಹ್ಞೂ
ನೀವೇನೋ ನಾನು ಯಾರನ್ನೇ ಬೇರೆ ಕರ್ಕೊಂಡೋದ್ರು ಕಾಡಿಗೆ ಹೊಂಟೆ ಅಂತ ಹೇಳಿ ಅದು ಕೂಗಿ, ನಾವು ಎಲ್ಲಿದ್ದಾವೆ ಅಲ್ಲಿವರೆಗೆ ಕೂಗಿ ಲಾಸ್ಟಿಗೆ ನಾವು ಬಂದ ಕೂಡಲೇ ಅಲ್ಲಿ ನಾವು ಮಾವಿನ ಮರಕ್ಕೆ ಬಂದು ಕೂಗುತ್ತೆ.
ಹ್ಞೂ
ಅದು ಕೂಗ ಸ್ಟಾರ್ಟ್ ಮಾಡ್ತಾವ ಅಂತೇಳಿ ನವಿಲಿಂದ ಹಿಡಿದು ಎಲ್ಲದೂ ತನ್ನ ಎದಕ್ಕೆ ಸಿಗಲ್ಲ, ಅಡ್ಕ ಬಿಡ್ತವೆ. ಅದು ಮೆಸೇಜ್ ಅಕ್ಕೈ ಅದು, ಅದಿಲ್ಲದೆ ಅಲ್ಲಿ ಬದುಕಿಲ್ಲ ಅದು, ಅಲ್ರಾಮ್ ಅದು.
ಹ್ಞೂ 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 ಅಲಾರಾಮ್. ಹ್ಞೂ
ತಿರ್ಗಾ ಇಲ್ಲಿ ಬಂದು ಕೂಗಿದ ಮೇಲೆ ಅವು ಕೆಲಸ ಅವೇನೋ ಶುರು ಮಾಡ್ತವೆ, ಅಡಿಕೆ ಬಿಡ್ತವೆ.
ಹ್ಞೂ ಹ್ಞೂ
ಅದು ಯಾವತ್ತೂ ಅದ್ರ ಮರು ಸಂತತಿ ಮರು ಸಂತತಿ ಯಾವ ಸಂತತಿ ಬಂದ್ರು ಆ ಕೆಲಸ ನಿಲ್ಸಲ್ಲ ಅದು.
ಇಲ್ದಾರ ಆ ವ್ಯವಸ್ಥೆಗಳೆಲ್ಲ ಇಲ್ದಾರ ಕಾಡಲ್ಲೇನು ಬದುಕಿಲ್ಲ ರೀ.
ಅಂದರೆ ಮಲೆನಾಡಿನಲ್ಲಿ ಅರಣ್ಯ ಮಧ್ಯದಲ್ಲಿ ಇದ್ದೀರಿ, ನಿಮಗೆ ಮಂಗದ ಜೊತೆಗೂ ಇದ್ದೀರಿ.
ಹ್ಮ್
ಮಂಗ ಮಂಗ ಅಲ್ಲ, ಎಲ್ಲ ಪ್ರಾಣಿ ಇದೆ, ಆದರೆ ಮಂಗನಿಂದ ನಿಮ್ಗೆ ಇಲ್ಲಿ ತನಕ ಒಂದೇ ಒಂದು ತೊಂದರೆ ನಿಮ್ಗೆ ಆಗಿಲ್ಲ.
ಎಲ್ಲ ಪ್ರಾಣಿಗಳ ಜೊತೆಗಿದೆ, ಸಾಧ್ಯವೇ ಇಲ್ಲ. ಸಾಧ್ಯ ಮಂಗನಿಂದ ತೊಂದರೆ ಇಲ್ಲ, ಯಾವ ಪ್ರಾಣಿಯಿಂದನೂ ಬದುಕಲ್ಲ ಬದುಕ್ಬೋದು. ನೀವೇನು ನಿಮ್ಮ ಆತ್ಮನ ಆ ಮಟ್ಟಕ್ಕೆ ತಂದ್ರೆ ನಮ್ಮ ಶರೀರ ಬೇರೆ, ಆತ್ಮ ಬೇರೆ.
ಹ್ಮ್
ನಮ್ಮ ಮನಸ್ಸನ್ನ ನೀವು ಆ ಅಷ್ಟು ಸದೃಢವಾಗಿ ಅಷ್ಟು ಪ್ರಾಮಾಣಿಕವಾಗಿ ನೀವು ಒಪ್ಕೊಂಡು ಅಲ್ಲಿ ಮಟ್ಟಕ್ಕೆ ಬಂದ್ರೆ, ನೀವು ಇವತ್ತು ನಡು ರಾತ್ರಿಯಲ್ಲಿ ನಾನು ಬೇಕಾದ್ರೆ ಹೋಗಿ ಕಾಡಲ್ಲಿ ಮಲಗ್ತೀನಿ, ನನಗೆ ಯಾವ ಚಿಂತೆ ಇಲ್ಲ, ಯಾವ ಭಯವೂ ಇಲ್ಲ, ನನ್ನ ಯಾವ ಪ್ರಾಣಿನೂ ನನ್ನನ್ನು ಏನು ಮಾಡಲ್ಲ ಅನ್ನೋ ಭರವಸೆ ಇದೆ ನನಗೆ.
ಹ್ಮ್ ಹ್ಮ್. <laughs>
ಆತ್ಮಕ್ಕಂತ ಶಕ್ತಿ ಇದೆ ರೀ.